ಭ್ರಷ್ಟಾಚಾರದಿಂದ ರಾಜ್ಯ ಸರ್ಕಾರ ದಿಕ್ಕು ದೆಸೆ ಇಲ್ಲದೆ ನಡೆದಿದೆ: ಬಸವರಾಜ ಬೊಮ್ಮಾಯಿ. ತಮಾಷೆಗಾದರೂ ಪರಮೇಶ್ವರ ಸತ್ಯ ಹೇಳಿದ್ದಾರೆ. ಅವರಿಗೆ ಅಭಿನಂದನೆ: ಬಸವರಾಜ ಬೊಮ್ಮಾಯಿ. ರಾಜ್ಯ ಸರ್ಕಾರ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿ ದಿಕ್ಕು ದೆಸೆ ಇಲ್ಲದ ಸರ್ಕಾರ ರಾಜ್ಯದಲ್ಲಿ ನಡೆದಿದೆ. ಇದರಿಂದ ಜನ ಬೇಸತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿ ಹಣ ಇಲ್ಲ ಎಂದು ಗೃಹ ಸಚಿವ ಪರಮೇಶ್ವರ್ ಅವರು ತಮಾಷೆಗಾದರೂ ಸತ್ಯ ಹೇಳಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಗೃಹ ಸಚಿವ ಪರಮೇಶ್ವರ್ ಅವರು ಸಿಎಂ ಸಿದ್ದರಾಮಯ್ಯ ಅವರ ಬಳಿ ದುಡ್ಡು ಇಲ್ಲ ಎಂದು ಬಹಿರಂಗ ಸಭೆಯಲ್ಲಿ ಹೇಳಿದ್ದರು.
ನೋಡಿ, ಮೊದಲನೇದು ಪರಮೇಶ್ವರ್ ಅವರು ಸಿದ್ದರಾಮಣ್ಣ ಹತ್ರ ದುಡ್ಡಿಲ್ಲ, ಕೇಂದ್ರ ಕೇಳಿ ಅಂತ ಓಪನ್ ಸಭೆಯಲ್ಲಿ ಹೇಳಿದ್ರು. ಆಮೇಲೆ ಏನು ಹೇಳಿದ್ರು, ತಮಾಷೆಗೆ ಹೇಳಿದ್ದೆ ಅಂತ. ನಾನು ಒಂದು ರೀತಿಯಲ್ಲಿ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ತಮಾಷೆಗಾದರೂ ಸತ್ಯ ಹೇಳಿದಾರಲ್ಲಪ್ಪ, ತಮಾಷೆ ಇದ್ದರೂ ಸತ್ಯ ಇದೆ ಅದು. ಅದನ್ನು ಹೇಳುವಂಥ ಕೆಲಸ ಪರಮೇಶ್ವರ್ ಮಾಡಿದ್ದಾರೆ. ಇನ್ನು ಶಾಸಕರಿಗೆ ಯಾಕೆ ತೊಂದರೆ ಆಗಿದೆ ಅಂದರೆ, ಒಂದು ಕಡೆ ಅನುದಾನ ಇಲ್ಲ, ಈಗಾಗಲೇ 2.5 ವರ್ಷ ಆಯಿತು. ಇನ್ನು 2.5 ವರ್ಷದಲ್ಲಿ ಸಂಪೂರ್ಣ ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಜನರ ಮುಂದೆ ಹೋಗೋಕ್ಕಾಗಲ್ಲ ಅನ್ನುವಂಥದ್ದು ಒಂದು ಬಾಧೆ. ಆದರೆ ಇನ್ನೊಂದು ಕಡೆ ಅದ್ರ ಮೇಲೆ ಗಾಯದ ಮೇಲೆ ಬರಿಯಂತೆ ಒಂದು ಕಡೆ ದುಡ್ಡಿಲ್ಲ, ಇನ್ನು ಇದ್ದ ಕೆಲಸಗಳನ್ನು ಮಾಡಬೇಕಂದ್ರೂ ಕೂಡ ಭ್ರಷ್ಟಾಚಾರ ಆಗಿದೆ. ವರ್ಕ್ ಆರ್ಡರ್ ತಗೊಳ್ಳೋದಕ್ಕೂ ಭ್ರಷ್ಟಾಚಾರ, ಎಸ್ಟಿಮೇಷನ್ ಮಾಡಿಸೋದಕ್ಕೂ ಭ್ರಷ್ಟಾಚಾರ, ಬಿಲ್ ಕೊಡೋದಕ್ಕೂ ಭ್ರಷ್ಟಾಚಾರ. ಇದು ಕಾಂಗ್ರೆಸ್ಸಿನ ಆಡಳಿತದ ಫಲಶ್ರುತಿ. ಇನ್ನೊಂದು ತಾವು ಗಮನಿಸಬೇಕು, ಜನರು ಭ್ರಷ್ಟಾಚಾರಕ್ಕೆ ತಮ್ಮ ಪ್ರಾಮಾಣಿಕ ದುಡಿಮೆಯ ಹಣವನ್ನು ಕೊಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ. ಒಟ್ಟಾರೆ ಕಾಂಗ್ರೆಸ್ ನೀತಿಯಿಂದ. ಉದಾಹರಣೆಗೆ ಈ ಇಲೆಕ್ಟ್ರಿಕ್ ಮೀಟರ್ ಅದು 500-1000 ರೂಪಾಯಿ ಇದ್ದಿದ್ದು ಈಗ 7,000 8,000 ಮಾಡಿದ್ದಾರೆ.
Smart meter.
ಮಾಡಿದ್ದಾರೆ. ಹೈಕೋರ್ಟ್ ಏನೋ ಸ್ಟೇ ಕೊಟ್ಟಿದೆ, ಮುಂದೆ ಬರ್ತದೆ. ಅದನ್ನು ಸರ್ಕಾರ ಕೊಡೋದಿಲ್ಲ, ದುಡ್ಡು ಮೀಟರ್ಗಳಿಗೆ ಸರ್ಕಾರ ಕೊಡೋದಿಲ್ಲ, ಕನ್ಸ್ಯೂಮರ್ ಕೊಡಬೇಕು, ಜನ ಕೊಡಬೇಕು. ಅದರಲ್ಲಿ ದುಡ್ಡು ಹೊಡಿತಾರೆ. ಯಾವ ಮೀಟ್ರ್ 1,000 ರೂಪಾಯಿ ಇದ್ದಿದ್ದು 7,000 8,000 ಅಂದರೆ ಯಾರಿಗೆ ಹೋಗುತ್ತೆ ಮಿಕ್ಕಿದ ದುಡ್ಡು? ಸೊ ಜನ ಕೊಡುವಂಥ ದುಡ್ಡಿನಿಂದ ಭ್ರಷ್ಟಾಚಾರ ನಡೀತಾ ಇದೆ. ಇದು ಹೊಸ ಪದ್ಧತಿ ಇವತ್ತು ಕಾಂಗ್ರೆಸ್ಸಿಂದ ಪ್ರಾರಂಭ ಆಗಿದೆ. ಇನ್ನೊಂದು, ರೈತರು ಹಾಲು ಉತ್ಪಾದಕರಿಗೆ ಡಿಸೆಂಬರ್ನಿಂದ ಸುಮಾರು 770 ಕೋಟಿ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಎಲ್ಲ ಒಕ್ಕೂಟಗಳು ಕೇಳಿದರೆ ಅವರೇನಂದ್ರು, ನಮ್ಮ ಹತ್ರ ದುಡ್ಡಿಲ್ಲ, ನಿಮಗೆ ರೇಟ್ ಏರಿಸೋದಕ್ಕೆ ಅನುಮತಿ ಕೊಡ್ತೇವೆ, ನೀವು ಮಾಡಿಬಿಡಿ. ಮೂರು ಮೂರು ಸತಿ ಹಾಲಿನ ದರ ಏರಿಸಿ, ಅದು ಜನಸಾಮಾನ್ಯರಿಗೆ ದುಡ್ಡು ಕೊಡಬೇಕಲ್ಲ, ಹಾಲಿನ ದರ ಏರಿಸಿ ತಮ್ಮ ಬೊಕ್ಕಸದಿಂದ ಕೊಡುವಂಥದ್ದನ್ನು ತಪ್ಪಿಸಲು ಜನರ ಮೇಲೆ ಇವತ್ತು ಹಾಕಿದ್ದಾರೆ. ಎಕ್ಸೈಸ್ ಅಂತೂ ವಿಪರೀತವಾಗಿ ಯಾವ ಸರಾಯನ್ನು ಬಡವರು ಕುಡಿತಾರೆ, ಚೀಪ್ ರೇಟ್, ಅದ್ರ ಮೇಲೆ ಅತಿ ಹೆಚ್ಚು ತೆರಿಗೆ ಹಾಕಿದ್ದಾರೆ. ಯಾಕಂದರೆ 90% ಕನ್ಸಂಪ್ಷನ್ ಅದೇ ಇದೆ. ಬಡವರ ಮೇಲೆ ಎಲ್ಲ ರೀತಿಯ ತೆರಿಗೆ ಹಾಕಿ.